ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಿನ್ನವನ್ನು ಖರೀದಿಸಿ ನಾವು ಮನೆಗೆ ತಂದ ಮೇಲೆ ಅದನ್ನು ಹೇಗೆ ನಾವು ಧರಿಸಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಹಾಗೆ ಚಿನ್ನ ಖರೀದಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳ್ತೀನಿ. ಹಾಗೆಯೇ ಯಾವತ್ತು ಧರಿಸ್ಬೇಕು, ಹೇಗೆ ಧರಿಸ್ಬೇಕು ಇದನ್ನು ಸಹ ತಿಳಿಸ್ಕೊಡ್ತೀನಂತೆ. ಲಕ್ಷ್ಮೀದೇವಿಯ ಸಂಕೇತವಾಗಿ ನಾವು ಚಿನ್ನವನ್ನು ಭಾವಿಸ್ತೀವಿ. ಎಲ್ಲಂದರಲ್ಲಿ ಹೇಗಂದ್ರೆ ಹಾಗೆ ಚಿನ್ನವನ್ನು ಧರಿಸಬಾರ್ದು ಅಂತ ಶಾಸ್ತ್ರಗಳು ನಮಗೆ ತಿಳಿಸ್ಕೊಡ್ತವೆ.
ಇನ್ನು ಚಿನ್ನ ಭೂಮಿಯ ಮೇಲೆ ಕಂಡುಬರುವಂತಹ ಅತ್ಯಂತ ಅಮೂಲ್ಯವಾದ ಲೋಹ ಅಂತ ಹೇಳ್ತೀವಿ.
ಹಾಗಾಗಿ ಚಿನ್ನವನ್ನು ಖರೀದಿ ಮಾಡಬೇಕಂದ್ರೆ ಮತ್ತು ಅದನ್ನು ಧರಿಸ್ಬೇಕಂದ್ರೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಇನ್ನು ಕೆಲವೊಂದು ಶುಭ ದಿನಗಳಲ್ಲಿ ನಾವು ಚಿನ್ನವನ್ನು ಖರೀದಿ ಮಾಡ್ಬೋದು. ಏನೇ ಗುರುವಾರ ತುಂಬ ಒಳ್ಳೆ ಶುಭ ದಿನ ಅಂತ ಕರಿತೀವಿ. ಶುಕ್ರವಾರ ಖರೀದಿ ಮಾಡ್ಬೋದು, ಧರಿಸ್ಬೋದು ಅಂತ ಹೇಳ್ತಾರೆ. ಮತ್ತು ಇನ್ನು ನಿಮಗೆಲ್ಲ ಗೊತ್ತಿದೆ, ಪುಷ್ಯ ನಕ್ಷತ್ರ ಗುರುವಾರ ಬಂದರೆ ಇನ್ನೂ ಶುಭ ದಿನ, ಅಥವಾ ಪುಷ್ಯ ನಕ್ಷತ್ರದ ದಿನವೂ ಖರೀದಿಯನ್ನು ಮಾಡ್ಬೋದು. ಭಾನುವಾರದ ದಿನ ಮಾತ್ರ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಖರೀದಿ ಮಾಡಬಾರ್ದು ಅಂತ ಹೇಳ್ತಾರೆ. ಬಂಗಾರದಲ್ಲಿ ಕಲಿಯ ಪ್ರವೇಶ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಂಗಾರವನ್ನು ಧರಿಸುವಾಗ ಕೆಲವೊಂದು ನಿಯಮವನ್ನು ನಾವು ಪಾಲಿಸಬೇಕಾಗುತ್ತೆ. ಹಾಗಾಗಿ ಹೆಚ್ಚು ಬಂಗಾರವನ್ನು ಸಹ ಧರಿಸಬಾರ್ದು ಅಂತ ಹೇಳ್ತಾರೆ. ಕಲಿಯ ಪ್ರವೇಶ ಆಗುತ್ತೆ ನಮ್ಮಲ್ಲಿ ಅಂತ. ಹಾಗಾಗಿ ಬಂಗಾರವನ್ನು ಧರಿಸಬೇಕು, ನಿಯಮಿತವಾಗಿ ಧರಿಸಬೇಕು ಸ್ನೇಹಿತರೆ. ಈಗ ಬಂಗಾರವನ್ನು ನಾವು ಖರೀದಿಸಿ ಮನೆಗೆ ತಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಂತೆ. ನಾನು ನಿನ್ನೆ ದಿನ ಒಂದು ಸ್ವಲ್ಪ ಬಂಗಾರವನ್ನು ಖರೀದಿ ಮಾಡಿದೆ ಸ್ನೇಹಿತರೆ. ನಿನ್ನೆ ಶುಭ ದಿನ, ತದಿಗೆ ಆಗಿತ್ತು, ಗೌರಿ ತದಿಗೆ. ಹಾಗಾಗಿ ಲಕ್ಷ್ಮೀ ದೇವಿಗೋಸ್ಕರ ಮಾಂಗಲ್ಯವನ್ನು ತಗೊಂಡೆ, 2 ಮಾಂಗಲ್ಯ. ಮತ್ತು ಇದು ನನಗೋಸ್ಕರ ತಗೊಂಡೆ. ಕಿವಿಯಲ್ಲಿ ಸೈಡ್ಸ್ ಹಾಕ್ಕೊತಾರಲ್ವ ಓಲೆಗಳು, ಅದು ಸೈಡ್ ಓಲೆ. ಇದಿಷ್ಟು ನಾನು ನಿನ್ನೆ ದಿವಸ ಶುಭ ದಿನ ಗೌರಿ ತದಿಗೆ ಅಂತ ಗೌರಿಗೋಸ್ಕರ, ಲಕ್ಷ್ಮೀ ದೇವಿಗೋಸ್ಕರ ಬಂಗಾರವನ್ನು ಖರೀದಿ ಮಾಡಿದೆ. ಬಂಗಾರವನ್ನು ನಾವು ಖರೀದಿ ಮಾಡಿದ ತಕ್ಷಣ ಅದನ್ನು ಮೊದಲು ನಾವು ಮನೆಗೆ ತಂದ ಮೇಲೆ
ಫಸ್ಟು ಅದನ್ನು ತೊಳೆದ್ಬಿಟ್ಟು ಒರೆಸ್ಬೇಕು. ಯಾಕೆ ಅಂತಂದರೆ
ಈಗ ಮಾಂಗಲ್ಯ ಈ ಥರ ಚಿಕ್ಕದಾದರೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಈಗ ದೊಡ್ಡ ದೊಡ್ಡ ಆಭರಣಗಳನ್ನು ತುಂಬ ಜನ ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಬಿಚ್ಚಿ ತೆಗೆದಿಟ್ಟಿರ್ತಾರೆ. ಹಾಗಾಗಿ ಅದನ್ನೇ ತಂದುಬಿಟ್ಟು ನಾವು ಹಾಕ್ಕೊಳ್ಳೋದಕ್ಕಿಂತ ಆಭರಣಗಳನ್ನು ತಂದ ಮೇಲೆ ನೀಟಾಗಿ ಸ್ವಚ್ಛವಾಗಿ ನೀರಿನಿಂದ ತೊಳೆದು ಒರೆಸ್ಬಿಟ್ಟು ಹೀಗೆ ದೇವರ ಮುಂದೆ ಒಂದು ಮಣೆಯನ್ನು ಹಾಕಿ ಅಥವಾ ಒಂದು ಪೀಠವನ್ನು ಹಾಕಿ ನಾವು ತಂದಂತಹ ಆಭರಣವನ್ನು ದೇವ್ರ ಮುಂದೆ ಇಡಬೇಕು. ಲಕ್ಷ್ಮೀ ದೇವಿ ಮುಂದೆ ಸಹ ಇಡ್ಬೋದು. ಎಲ್ಲಾಗುತ್ತೋ ನಿಮ್ಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ದೇವ್ರ ಮುಂದೆ ಈ ಥರ ಒಂದು ಮಣೆಯ ಮೇಲೆ ಇಡಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ಏರಿಸಬೇಕು.
ಹಾಗೆ ಅಕ್ಷತೆ ಕಾಳನ್ನು ಸಹ ಹಾಕಿ ಮೊದಲಿಗೆ ನಾವು ತಂದಂತಹ ಒಡವೆಯನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಾವು ಧರಿಸ್ಬೇಕು. ಆಮೇಲೆ ಸುಮ್ಮನೆ ಹೇಗಂದ್ರೆ ಹಾಗೆ ತಂದು ಎಲ್ಲಂದ್ರಲ್ಲೇ ಇಡೋದಲ್ಲ. ಬಂಗಾರ ಅಂತಂದರೆ ಈಗಾಗಲೇ ಹೇಳಿದೆ, ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ.
ಹಾಗಾಗಿ ಬಂಗಾರಕ್ಕೆ ನಾವು ಯಾವತ್ತೂ ಅಗೌರವವನ್ನು ಸೂಚಿಸಬಾರ್ದು ಸ್ನೇಹಿತರೆ. ಗುರುಗ್ರಹಕ್ಕೆ ಸಂಬಂಧಿಸಿದಂತಹ ಚಿನ್ನ ಸರಿಯಾಗಿ ಧರಿಸಿದ್ರೇ ನಾವು ಅದು ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಚಿನ್ನವನ್ನು ಯಾವತ್ತೂ ಸೊಂಟದ ಕೆಳಗಡೆ ಭಾಗ ಅಥವಾ ಸೊಂಟದ ಭಾಗದಲ್ಲಿ ಧರಿಸಬಾರ್ದು ಅಂತ ಹೇಳ್ತಾರೆ. ದುರಾದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ಲಕ್ಷ್ಮೀ ದೇವಿಯ ಸಂಕೇತ ಆಗಿರೋದ್ರಿಂದ ಅವಮಾನ ಆಗುತ್ತೆ ಅಂತ. ಹಾಗಾಗಿ ದಯವಿಟ್ಟು ಯಾರು ಸೊಂಟದ ಭಾಗದಲ್ಲಿ ಮತ್ತು ಸೊಂಟದ ಕೆಳಗೆ ಚಿನ್ನವನ್ನು ಧರಿಸಲಿಕ್ಕೆ ಹೋಗಬಾರ್ದು. ಈಗ ಕಾಲುಂಗುರಗಳು, ಕಾಲು ಚೈನು ಈ ಥರ ಎಲ್ಲ ಚಿನ್ನದ್ದು ತೊಗೋಬಾರ್ದು. ಎಷ್ಟೇ ಶ್ರೀಮಂತರಾಗಿದ್ರೂ ಬೆಳ್ಳಿಯ ಕಾಲುಂಗುರ, ಬೆಳ್ಳಿಯ ಗೆಜ್ಜೆ, ಬೆಳ್ಳಿಯ ಕಡಗ ಇದನ್ನು ಮಾತ್ರ ಧರಿಸ್ಬೇಕು ಸ್ನೇಹಿತರೆ. ಚಿನ್ನವನ್ನು ಕೆಂಪು ಕಾಗದದಲ್ಲಿ ಅಥವಾ ಕೆಂಪು ಬಟ್ಟೆಯ ಮೇಲೆ ಇಟ್ಟು ನಾವು ಅದನ್ನು ಶೇಖರಿಸಬೇಕು ಅಂತ ಹೇಳ್ತಾರೆ. ಈಗ ನಾವು ಅಂಗಡಿಯಿಂದ ತಂದ್ರೂ ಈ ಬಾಕ್ಸಲ್ಲೂ ಕೆಂಪು ಒಂದು ಕಾಗದದ ರೀತಿ ಇರುತ್ತೆ, ಮತ್ತು ಕೆಂಪು ಬಟ್ಟೆಯ ಮೇಲೆ ಇಟ್ಟಿರ್ತಾರೆ ಚಿನ್ನವನ್ನು, ನಾವು ನೋಡ್ತೀವಲ್ವ ಅಂಗಡಿಗಳಲ್ಲೂ. ಹಾಗಾಗಿ ಅದು ತುಂಬ ಶ್ರೇಷ್ಠ. ಮತ್ತು ಕಬ್ಬಿಣದ ಜೊತೆಗೆ ಚಿನ್ನವನ್ನು ಸೇರಿಸಿ ಯಾವತ್ತೂ ಧರಿಸಬಾರ್ದು ನಾವು. ಹೀಗೆ ಚಿನ್ನವನ್ನು ನಾವು ಸರಿಯಾದ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಖರೀದಿ ಮಾಡಬೇಕು, ಧರಿಸಬೇಕು ಅಂತ ಹೇಳ್ತಾರೆ. ಮತ್ತು ಹೇಗಂದ್ರೆ ಹಾಗೆ ನಾವು ತಂದು ಚಿನ್ನವನ್ನು ಇಡೋದು, ಅವಮಾನವನ್ನು ಮಾಡೋದು, ಯಾವತ್ತಂದರೆ ಅವತ್ತು ಖರೀದಿಯನ್ನು ಮಾಡೋದು, ದಿನವನ್ನು ನೋಡಿ ಖರೀದಿಯನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಹತ್ರ ಚಿನ್ನ ಸ್ಥಿರವಾಗಿರುತ್ತೆ. ಎಷ್ಟೇ ಆಗಿರಲಿ, ಚಿಕ್ಕದೊಂದು ನೀವು ಮೂಗುತಿ ತೊಗೊಂಡ್ರೂ ಸಹ ಅದಕ್ಕೆ ಒಂದು ಬೆಲೆ ಇರುತ್ತೆ ಸ್ನೇಹಿತರೆ. ನಾವು ಶುಭ ಕಾರ್ಯಗಳಲ್ಲೇ ತೊಗೊಳ್ಳಿ. ಸುಮ್ಮನೆ ಇವಾಗ ನಾನು ಇಷ್ಟು ಸಣ್ಣ ಒಂದು ಚಿನ್ನ ತೊಗೊಂಡಿದ್ದೀನಿ, ನಿಮಗೆಲ್ಲ ಅನಿಸ್ಬೋದು ಇಷ್ಟೇನಾ ಅಂತ. ಆದರೂ ತುಂಬ ಸಂತೋಷ ಆಯಿತು ನಿನ್ನೆ ನನಗೆ. ಯಾಕೆ ಅಂತಂದರೆ ದೇವಿಗೋಸ್ಕರ, ಲಕ್ಷ್ಮೀ ದೇವಿಗೋಸ್ಕರ ತೊಗೊಂಡೆ. ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಮಾಂಗಲ್ಯ ತೊಗೋಬೇಕು ಅಂತ. ಹಾಗಾಗಿ ನಾವು ಒಂದು ಸಣ್ಣ ಮೂಗುತಿ ತೊಗೊಂಡ್ರೂ ನಮಗೊಂದು ಖುಷಿ ಆಗುತ್ತೆ. ಯಾಕೆಂದರೆ ಚಿನ್ನಕ್ಕೆ ಅಷ್ಟು ಮಹತ್ವ ಇದೆ. ಈಗಂತೂ ನಿಮಗೆ ಗೊತ್ತಿದೆ ಚಿನ್ನದ ರೇಟು ಗಗನಕ್ಕೇರಿದೆ. ಹಾಗಾಗಿ ಇಷ್ಟು ಸಣ್ಣ ಒಂದು ಪುಟ್ಟದಾದಂತಹ ಆಭರಣ ತೊಗೊಂಡ್ರೂ ನಮಗೆ ಸಂತೋಷ ಆಗುತ್ತೆ. ಅದನ್ನು ನಾವು ಭದ್ರವಾಗಿ ಕಾಪಾಡ್ಕೋಬೇಕು ಮತ್ತು ಅದಕ್ಕೆ ಆದಂತಹ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳ್ತೀನಿ. ಸುಮ್ಮನೆ ಹೇಗೇಗೋ ತೊಗೊಂಡು ಯಾವತ್ತು ಯಾವತ್ತೋ ತೊಗೊಂಡು ಅದನ್ನು ನಾವು ಕಾಪಾಡ್ಕೊಳ್ಳೋದಕ್ಕಾಗದೇನೆ ತುಂಬ ಜನ ಅಡ ಇಡೋದು, ತೊಗೊಂಡು ಹೋಗಿ ಮಾರಿಬಿಡೋದು ಈ ಥರ ಮಾಡ್ತಾರೆ. ಅಡ ಇಟ್ಟಿರೋದನ್ನು ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ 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 ಅದನ್ನು ತೊಗೊಂಡು ಹೋಗಿ ಅಡ ಇಡ್ತಾ ಇರ್ತಾರೆ. ಯಾಕೆ ಹೀಗೆಲ್ಲ ಆಗುತ್ತೆ ಅಂದರೆ ನಾವು ಚಿನ್ನಕ್ಕೆ ಅಗೌರವವನ್ನು ಸೂಚಿಸಿದ್ರೆ ಮಾತ್ರ ಹೀಗಾಗುತ್ತೆ. ಹಾಗಾಗಿ ಚಿನ್ನಕ್ಕೆ ಒಂದು ಬೆಲೆ ಇದೆ ಸ್ನೇಹಿತರೆ, ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಚಿನ್ನಕ್ಕೆ ಯಾವತ್ತೂ ನಾವು ಅವಮಾನವನ್ನು ಮಾಡಬಾರ್ದು. ಚಿನ್ನವನ್ನು ತೊಗೊಂಡು ಹೋಗೋದು, ಅಡ ಇಡೋದು ಇದೆಲ್ಲ ದಾರಿದ್ರ್ಯವನ್ನು ತಂದುಕೊಡುತ್ತೆ. ನಾವು ಮನೆಯಲ್ಲಿ ಚಿನ್ನ ಇದ್ದರೆ ಲಕ್ಷ್ಮೀದೇವಿ ಇದ್ದಾಳೆ ಅಂತ ಹೇಳ್ತೀವಲ್ವ, ಹಾಗಾಗಿ ಚಿನ್ನವನ್ನು ಯಾರು ಅಡ ಇಡೋದಕ್ಕೆ ಹೋಗಬೇಡ್ರಿ. ಇಟ್ಟಿದ್ರೆ ಸಾಧ್ಯವಾದಷ್ಟು ಬೇಗನೆ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಹಾಗಾಗಿ ಯಾವತ್ತೂ ಚಿನ್ನವನ್ನು ಎಷ್ಟೇ ತೊಗೊಳ್ರಿ ನೀವು, 1 ಗ್ರಾಮ್, 1 ಮಿಲಿಗ್ರಾಮ್, 2 ಮಿಲಿಗ್ರಾಮ್ ತೊಗೊಂಡ್ರೂ ಸಹ ಅದನ್ನು ತಂದು ತೊಳೆದು ದೇವರ ಮುಂದೆ ಇಟ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿ ಆಮೇಲೆ ನೀವು ಧರಿಸೋದ್ರಿಂದ ಅದು ಶುಭವನ್ನೇ ಉಂಟು ಮಾಡುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವತ್ತೂ ನಿಂತುಕೊಂಡು ನಾವು ಚಿನ್ನವನ್ನು ಹಾಕೋಬಾರ್ದು. ಒಂದು ಕಡೆ ಆಸನ ಹಾಕ್ಕೊಂಡು ಕೂತ್ಕೊಂಡೇ ಚಿನ್ನವನ್ನು ಧರಿಸ್ಬೇಕು. ಬಿಚ್ಚಿ ತೊಳೆಯೋವಾಗಲೂ ಅಷ್ಟೇ ಅದನ್ನು ಕೂತ್ಕೊಂಡೇ ನೀಟಾಗಿ ನಿಧಾನಕ್ಕೆ ತೆಗೆದು ಅದನ್ನು ನೀಟಾಗಿ ತೊಳೆದು ನಾವು ಮತ್ತೆ ಹಾಕೋಬೇಕು ಅಂತ ಹೇಳ್ತೀನಿ. ನಾನು ನಿನ್ನೆ ಚಿನ್ನವನ್ನು ತೊಗೊಂಡು ಬಂದೆ, ಹಾಗಾಗಿ ನಿಮಗೂ ತಿಳಿಸ್ತಾ ಇದ್ದೀನಿ ಹೇಗೆ ನಾವು ಉಪಯೋಗವನ್ನು ಮಾಡ್ಕೋಬೇಕು ಅಂತ. ನಿಮಗೆಲ್ಲ ಈ ವಿಷಯ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.